ಅಂದು ನವೆಂಬರ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು Chamarajanagar ಜಿಲ್ಲೆಯ ಹನೂರು ತಾಲೂಕಿನ ಕಾವೇರಿ ವನ್ಯಜೀವಿ ಧಾಮದ ಯರ್ಕೆಯಂ ಅರಣ್ಯದಲ್ಲಿ ಕಾಡುಗಳ್ಳ Veerappan ಸಂಚಿಗೆ ನಿಷ್ಠಾವಂತ ಐಎಫ್ಎಸ್ ಅಧಿಕಾರಿ P. Srinivas ಉಸಿರು ಚೆಲ್ಲಿದ್ರು. ದಟ್ಟ ಅರಣ್ಯದೊಳಗೆ ನೆತ್ತರ ಕೋಡಿಯೇ ಹರಿದಿತ್ತು. ಈ ಕಹಿ ಘಟನೆ ನಡೆದು ಬರೋಬ್ಬರಿ ಮೂವತ್ನಾಲ್ಕು ವರ್ಷಗಳು ಕಳೆದರೂ ಗ್ರಾಮಸ್ಥರ ಮನಸ್ಸಿನಿಂದ ನೋವು ಮಾಸಿಲ್ಲ. ಹುತಾತ್ಮ ಶ್ರೀನಿವಾಸ್ ಅವರನ್ನು ನೆನೆದು ಇಂದಿಗೂ ಕಣ್ಣೀರಾಗ್ತಾರೆ. ಅರಣ್ಯ ಅಧಿಕಾರಿಯೊಬ್ಬರು ಹುತಾತ್ಮರಾಗಿ ಮೂರು ದಶಕಗಳು ಕಳೆದರೂ ಇಂದಿಗೂ ಗ್ರಾಮಸ್ಥರು ಅವರ ಸಾವನ್ನು ನೆನೆದು ಕಣ್ಣೀರು ಹಾಕೋದಕ್ಕೆ ಹಲವು ಕಾರಣಗಳಿವೆ. P. Srinivas ಓರ್ವ ಪ್ರಾಮಾಣಿಕ ಅಧಿಕಾರಿಯಾಗಿ ಮಾತ್ರವಲ್ಲ, ಗೋಪಿನಾಥಂ ಗ್ರಾಮದ ದಿಕ್ಕನ್ನೇ ಬದಲಿಸಿದ ವ್ಯಕ್ತಿ ಅಂತ ಸ್ಮರಿಸ್ತಾರೆ ಗ್ರಾಮಸ್ಥರು.
சாஹிபர் இந்த ஊருக்கு வந்தார், எங்களுக்கு வசதி வாய்ப்பு பண்ணி கொடுத்தாரு, கோயில் கட்டினார். வசதி இருக்கிறவங்களையெல்லாம் ஒவ்வொரு பொருள் வாங்க சொன்னார். எங்களாட்டம் இல்லாதவங்கள அவங்க கூட வந்து சேவை செய்ய சொன்னாருங்க. அந்த சேவை செஞ்சுக்கிட்டே இருந்தோம். அதுக்கு பின்னால் எங்களுக்கு வீடு வாசல் இல்லை. வீடு வாசல் கட்டி கொடுத்து ஹாஸ்பிட்டல் வச்சுங்க. அந்த எல்லாத்துக்கும் வசதி வாய்ப்பு இல்லாதவங்களுக்கு உதவி பண்ணாருங்க.
Veerappan ಕ್ರೌರ್ಯಕ್ಕೆ ನಲುಗಿ ಹೋಗಿದ್ದ ಗೋಪಿನಾಥಂ ಗ್ರಾಮದಲ್ಲಿ ಮಾರಮ್ಮನ ದೇವಸ್ಥಾನ ಕಟ್ಟಿಸಿಕೊಟ್ಟಿರುವ P. Srinivas ಜೋಪಡಿಗಳಲ್ಲಿ ವಾಸವಿದ್ದ ನಲವತ್ತು ಕುಟುಂಬಗಳಿಗೆ ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ವೈದ್ಯಕೀಯ ಸೇವೆ ದೊರೆಯದ ಕಾಲದಲ್ಲಿ ರೋಗಿಗಳಿಗೆ ಉಚಿತ ಚಿಕಿತ್ಸೆ ಸಿಗುವಂತೆ ಮಾಡಿದರು.
ಅವರೆಲ್ಲರ ಭಾವನಾತ್ಮಕ ದೇವರ ಸಂಬಂಧದಲ್ಲಿ ಅವರ ಗ್ರಾಮದಲ್ಲಿ ಒಂದು ಮಾರಿಯಮ್ಮನ ದೇವರ ಗುಡಿಯನ್ನು ಕಟ್ಟಬೇಕಾಗಿತ್ತು, ಅದನ್ನು ಕಟ್ಟಿಸಿಕೊಟ್ರು. ಇದೆಲ್ಲವನ್ನು ಮಾಡುವಾಗ ನಮ್ಮ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳ ಜೊತೆಗೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಸಹಕಾರ ನೀಡಿದರು. ಅವ್ರಿಗೆ ಕ್ರಮೇಣ ಕ್ರಮೇಣ ಜನರಿಗೆ ಅರ್ಥ ಆಯಿತು, ಇವರು ತುಂಬ ಒಳ್ಳೆಯ ಅಧಿಕಾರಿ, ನಮಗೆ ರಕ್ಷಣೆ ಕೊಡ್ತಾರೆ, ಇವರಿಂದ ತೊಂದರೆ ಇಲ್ಲ, ತೊಂದರೆ ಆಗ್ತಾ ಇರೋದೇ ವೀರಪ್ಪನಿಂದ, ಆ ಕಾರಣದಿಂದ ಈ ಅಧಿಕಾರಿಗೆ ನಾವು ಸಹಕಾರ ನೀಡಬೇಕು, Veerappan ಏನಾದರೂ ಸಿಕ್ಕಿದರೆ ಹಿಡಿದುಕೊಡ್ಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದರು.
ಕರ್ತವ್ಯ ನಿಷ್ಠೆಯ ಜೊತೆಗೆ ಮಾನವೀಯತೆ ಮೆರೆದಿದ್ದ ಶ್ರೀನಿವಾಸ್ ಅವರನ್ನು ಗ್ರಾಮಸ್ಥರು ಇಂದಿಗೂ ಸ್ಮರಿಸ್ತಾರೆ. ಗ್ರಾಮದ ದೇವಸ್ಥಾನದೊಳಗೆ ಅವರ ಫೋಟೋಗೂ ಜಾಗ ಮೀಸಲಿರಿಸಿ ಪೂಜನೀಯ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಪ್ರತಿ ವರ್ಷ ನಡೆಯುವ ಮಾರಮ್ಮನ ಹಬ್ಬದಲ್ಲಿ ಗ್ರಾಮದ ಹೆಬ್ಬಾಗಿಲಿನಲ್ಲಿ ಕಟೌಟ್ಗಳನ್ನು ನಿಲ್ಲಿಸಿ ಸಂಭ್ರಮಿಸ್ತಾರೆ. ಊರ ಮಂದಿಗೆಲ್ಲ ಅನ್ನದಾನ ಮಾಡ್ತಾರೆ.
நாங்கள் இந்த கோயில் கட்டினதுலேருந்து அவர் கூடவே இருந்தோம். நாங்கள்லாம் ஒரு புள்ள மாதிரியே அவருக்கு பின்னாடி இருந்தோங்க. கடைசீட்டில் அவர் வாழ்க்கை இழந்த பின்னால் எங்களுக்கு இன்றைக்கி பார்க்குறதுக்கு கூட ஆள் இல்லாத அளவுக்கு வாய்ப்பு வந்துருச்சு.
ನವೆಂಬರ್ ಒಂಬತ್ತರಂದು Veerappan ತನ್ನ ಸಹಚರರ ಮೂಲಕ ಶರಣಾಗೋದಾಗಿ ಶ್ರೀನಿವಾಸ್ ಅವರನ್ನು ಕರೆಸಿಕೊಂಡು ಅಮಾನುಷವಾಗಿ ಕೊಂದು ಹಾಕಿದ್ದ. ರುಂಡ ಮುಂಡವನ್ನು ಬೇರ್ಪಡಿಸಿ ವಿಕೃತಿ ಮೆರೆದಿದ್ದ.
ಸ್ವಾಮಿ ಬೇಡ, ನಮ್ಮ ಹೋಗೋದು ಬೇಡ. ಅವನು ಏಳು ಜನ ಕರ್ಕೊಂಡು ಹೋಗಿ ಹೊಡೆದಿದ್ದಾನೆ.
ಕೊಲೆ ಮಾಡಿದ್ದಾನೆ. ಈಗ ನಾವು ಕಾಡಿಗೆ ಹೋಗೋದು ಬೇಡ, ಅವನು ಇಲ್ಲಿ ಸರೆಂಡರ್ ಆಗಲಿ ಹಾಗನ್ನ ನಾ ಬೇಕಾದ ಹೇಳಿದೆ, ಕಾಲೆಲ್ಲ ಹಿಡ್ದೆ ಬೇಡ ಅಂಟು. ಆ ಮನೇಲಿ ಇವ್ರು ಕೇಳಲ್ಲ, ಅರ್ಜುನ ಮಾತು ಕೇಳ್ಕೊಂಡು ಹೋದರು. ಸರೆಂಡರ್ ಆಗುತ್ತಾನೆ ಅಣ್ಣ, ಯಾವ ಕಾರಣಕ್ಕೂ ಅಣ್ಣ ಗ್ಯಾರಂಟಿಯ ಸರೆಂಡ್ರ ಸರೆಂಡ್ರ್ ಆಗುತ್ತಾನೆ ಆಗನು ಕರ್ಕೊಂಡು ಹೋದರು. ನಾನು ಬರಲ್ಲ, ಅವನು ಕೊಲೆ ಮಾಡೋಕ್ಕೆ ರೆಡಿ ಇದ್ದಾನೆ, ನಿಮಗೆ ಬುದ್ಧಿ ಹೇಳಿ ನಮಗೆ ಸಾಕಾಯಿತು, ಬೆಳಗ್ಗೆಯಿಂದ ಹೇಳಿ ನೀನು ನಮ್ಮ ಮಾತು ಕೇಳಲ್ಲ, ನಾನು ಹೋಗಿ ಪೊಲೀಸ್ ಕೇಳ್ಬಿಡ್ತೀನಿ ಹಾಗೇ ರಿಟರ್ನ್ ಬಂದೆ. ರಿಟರ್ನ್ ಬಂದು ಉದಯ್ ಕುಮಾರ್ ರೇಂಜ್ ಆಫೀಸರ್கிட்ட ಹೇಳಿದೆ, ಸರ್ எனக்கு ಡೌಟು, ಅವ್ರು ನನ್ನ ಮಾತು ಕೇಳಲ್ಲ, ಹೋಗ್ಬಿಟ್ರು. ನಾನು ಅದೇ ಥರ ಒಂದು ಪೆರುಮಾಳು ಒಂದು ಏ ಎಂಟು ಗಂಟೆಗೆ ಓಡಿ ಬಂದ, ಟಿ ಪಿ ಪೆರುಮಾಳ್ ಸಾಹೇಬ್ರು ಹೊಡೆದ್ಬಿಟ್ರು, ನಾನು ತಪ್ಪಿಸಿ ಓಡಿ ಬಂದುಬಿಟ್ಟೆ. ಹಾಗೆ.
ಗ್ರಾಮಸ್ಥರ ಜೊತೆಗೆ ಹೊಂದಿದ್ದ ಆತ್ಮೀಯ ಒಡನಾಟ, ಕಷ್ಟ ಸುಖಗಳಿಗೆ ಸ್ಪಂದಿಸೋದನ್ನು ಕಂಡು ಕುದ್ದು ಹೋಗಿದ್ದ Veerappan ಮುಂದೊಂದು ದಿನ ನನಗೂ ಕುತ್ತಾಗಬಹುದು ಎನ್ನುವ ಕಾರಣಕ್ಕೆ ಮೋಸದ ಬಲೆ ಹೆಣೆದು ಶ್ರೀನಿವಾಸ್ ಅವರನ್ನು ಹತ್ಯೆ ಮಾಡಿದ್ದ.
ಅವನ ತಮ್ಮ ಅರ್ಜುನ ಆ ಮಾರಿಯಮ್ಮ ಸೂಸೈಡ್ ಮಾಡಿಕೊಂಡಂಥ ಸಂದರ್ಭನ ಬಳಸ್ಕೊಂಡು ನಮ್ಮ ಅಣ್ಣನಿಗೆ ನಾನು ಹೋಗಿ ಅವನಿಗೆ ಬುದ್ಧಿವಾದ ಹೇಳಿ ಕರ್ಕೊಬಂದು ನಿಮಗೆ ಸರೆಂಡರ್ ಮಾಡಿಸ್ಬಿಡ್ತೀನಿ ಅಂತೇಳಿ ಶ್ರೀನಿವಾಸ್ ಸರ್ ಅವರಿಗೆ ಒಂದು ಆಲೋಚನೆಯನ್ನು ಕೊಟ್ಟು ಅವರು ಇವನು ಹೇಳುವಂಗೆಲ್ಲ ಕೇಳ್ಕೊಂಡು ಹೋಗಂಗೆ ಮಾಡಿ ಅವರನ್ನು ಇಲ್ಲಿಗೆ ಏಕಾಂಗಿಯಾಗಿ ನಿರಾಯುಧರಾಗಿ ಕರ್ಕೊಂಬಂದು ಇಲ್ಲಿ ಬಲಿ ಕೊ ಅವ್ರ ಅಣ್ಣನ ಕಡೆಯಿಂದ ಬಂದೂಕದಲ್ಲಿ ಹೊಡೆಸಿ ಅವರನ್ನು ಬಲಿ ಮಾಡಿಸ ಬಲಿ ಕೊಡಿಸ್ದ.
ವೃತ್ತಿಬದ್ಧತೆಯ ಜೊತೆಗೆ ಕಾಡಂಚಿನ ಜನರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಮಡಿದ ಶ್ರೀನಿವಾಸ್ ಅವರಿಗೆ ಅರಣ್ಯ ಇಲಾಖೆ ಪ್ರತಿ ವರ್ಷ ಅರಣ್ಯ ಹುತಾತ್ಮರ ದಿನದಂದು ಗೌರವ ಸಲ್ಲಿಸುತ್ತಾ ಬಂದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಗೋಪಿನಾಥಂ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ಶ್ರೀನಿವಾಸ್ ಅವರ ಪುತ್ಥಳಿ ಹಾಗೂ ಸ್ಮಾರಕ ನಿರ್ಮಿಸಿದ್ದು, ಪ್ರತಿ ವರ್ಷ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸುತ್ತಾರೆ.
ಜನಗಳಿಗೆ ಯಾರಿಗೆ ನೋವಾದರೂ ಆ ಕ್ಷಣದಲ್ಲೇ ಅವರು ಅಲ್ಲಿ ಇರ್ತಿದ್ರು, ಅಲ್ಲಿ ಇದ್ಕೊಂಡು ಕೆಲಸ ಮಾಡ್ತಿದ್ರು. ನಮ್ಮಲ್ಲೂ ಅಷ್ಟೇ, ಅವರು ಯಾರಿಗೆ ಅಕ್ಯೂಸ್ಡ್ ಹಿಡ್ಕೊಂಡ್ರು ಅಷ್ಟೇ ಅವ್ರಿಗೆ ಹೊಡಿತಿರ್ಲಿಲ್ಲ. ಅವರು ಯಾಕೆ ಹೊಡೆಯಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಿದ್ರು, ಅವ್ನು ಕಾನೂನು ಗೊತ್ತಿಲ್ಲ, ಅವ್ನು ತಪ್ಪು ಮಾಡಿದ್ದಾನೆ, ಕಾನೂನು ಗೊತ್ತಿದ್ದು ನಾವು ಯಾಕೆ ಅವ್ನಿಗೆ ಹೊಡಿಬೇಕು, ಅವ್ನಿಗೆ ಹೊಡೆದ್ರೆ ಹೊಡಿಸ್ಕೊತಾನೆ, ಕಾನೂನನ್ನ ಹೇಳ್ಕೊಡ್ಬೇಕು ನಾವು ಅಂತ ಹೇಳೋರು ಅವರು. ಪ್ರತಿ ಕೆಲಸದಲ್ಲೂ ಅವರು ಮುಂಚೂಣಿಯಲ್ಲಿ ಇದ್ದವರು. ಒಬ್ಬರು I F S ಆಫೀಸರಾಗಿ ಇದ್ಕೊಂಡು ಇಲ್ಲಿ ಸೊಸೈಟಿಲಿ ಬರೋ ಸ್ಟೋರು ರೇಷನ್ ತಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಿದ್ದು. ಅವರು ಊಟ ಸಪ್ರೇಟ್ ಏನು ಮಾಡ್ತಿರ್ಲಿಲ್ಲ. ಅವರು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ಕೊಬಂದರು. ಶ್ರೀನಿವಾಸ್ ಸಾಹೇಬ್ರನ್ನ ಇವತ್ತು ನಾವೇನು ಅಂದ್ಕೊಂಡಿದ್ದೀವಿ, ದೇವರು ಅಂತಲೇ ನಾವು ತಿಳ್ಕೊಂಡಿದ್ದೀವಿ.
ಶ್ರೀನಿವಾಸ್ ಅವರ ಸೇವೆ ಪರಿಗಣಿಸಿ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮರಣೋತ್ತರ Kirti Chakra ಪುರಸ್ಕಾರ ನೀಡಿ ಗೌರವಿಸಿದೆ.